ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭ ಕಾಮನೆಗಳನ್ನು ತಿಳಿಸ್ತಾ, ಸ್ವರ್ಣಗೌರಿ ಸಮೇತ ಶ್ರೀ ವರಸಿದ್ಧಿವಿನಾಯಕ ಸ್ವಾಮಿ ಮನೆಯಲ್ಲಿ ಮನದಲ್ಲಿ ಇರತಕ್ಕಂತಹ ಎಲ್ಲ ದೋಷಗಳನ್ನು ನಿವಾರಣೆ ಮಾಡಿ ಸದಾಕಾಲ ಮನೆಯಲ್ಲಿ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಐಶ್ವರ್ಯಾದಿಗಳನ್ನು ದಯಪಾಲಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಹಲವು ವಿಚಾರಗಳನ್ನು ತಿಳಿಸ್ಕೊಡ್ತಾ ಬರ್ತೀನಿ. ಮೊದಲನೇದಾಗಿ, ಹಬ್ಬ ಹರಿದಿನ ಅಂತಂದರೆ ಬಹಳ ಸಂತೋಷವಾದ ವಾತಾವರಣ ಇರುತ್ತೆ. ಆದರೆ ಆ ಸಂತೋಷದ ವಾತಾವರಣವನ್ನು ಯಾವುದೋ ಒಂದು ಸಣ್ಣ ವಿಚಾರ ಕಲಕಕ್ಕೆ ಶುರು ಮಾಡಿಬಿಡುತ್ತೆ. ಹುಳಿಗೆ ಉಪ್ಪು ಹಾಕಿಲ್ಲ ಅಂತನೋ, ಅಥವಾ ಈ ಪಲ್ಯ ಯಾಕೆ ಮಾಡಿದೆ ಅಂತನೋ, ಅಥವಾ ಇನ್ನೇನೋ ಒಂದು ಸಣ್ಣ ವಿಚಾರಕ್ಕೆ ಗಲಾಟೆ ಶುರುವಾಗುತ್ತೆ. ಆ ಗಲಾಟೆ ಎಷ್ಟರ ಮಟ್ಟಕ್ಕೆ ಹೋಗುತ್ತೆ ಅಂತಂದರೆ ಒಬ್ರಿಗೊಬ್ರು ಮುಖ ನೋಡ್ಕೊಳ್ದಿರೋ ಅಷ್ಟು ದ್ವೇಷವನ್ನು ಬೆಳೆಸೋಕ್ಕೆ ಶುರು ಮಾಡುತ್ತೆ. ಅದು ಎಸ್ಪೆಷಲಿ ಹಬ್ಬ ಹರಿದಿನ ಬಂದಾಗ, ಯಾವುದಾದ್ರೂ ಒಂದು ಶುಭ ಸಮಾರಂಭ ನಡೆಯುವಾಗ ಅನೇಕ ವಿಧವಾದ ದೋಷಗಳ ಕಾರಣವಾಗಿ ಈ ರೀತಿಯಾದ ಒಂದು ಪರಿಸ್ಥಿತಿ ಉಂಟಾಗತ್ತೆ. ಎಷ್ಟೋ ಜನಗಳ ಮನೆಯಲ್ಲಿ ಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳಾಗಿರೋದನ್ನು ನಾವು ನೋಡಿರ್ತೀವಿ. ಯಾರ ಮನೇಲೂ ಆ ರೀತಿ ಆಗೋದು ಬೇಡ. ಎಲ್ಲರಿಗೂ ಕೂಡ ಅದು ಶಾಂತ ರೀತಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡುವಂತಹ ಸೌಭಾಗ್ಯ ಭಗವಂತ ದಯಪಾಲಿಸಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಈ ರೀತಿ ಆದಾಗ ಏನು ಮಾಡಬೇಕಪ್ಪ, ಸಡನ್ನಾಗಿ ಆಗ್ತಾ ಇದೆ ಅಂದಾಗ ಮೌನೇನ ಕಲಹಂ ನಾಸ್ತಿ ಅಂತ ನಿನ್ನೆ ಕೂಡ ನಾನು ಹೇಳಿದೆ ಅನ್ಸುತ್ತೆ. ಕಲಹಗಳ ಮಾಡುವುದ ಕೆರೆವುದ ಹಲವು ವ್ಯಾಪಾರಗಳ ದ್ಯೂತವ ನಿದ್ರೆಯ ಆಹಾರವನು ಪಾನವನು ಬಳಸುತ್ತಿರಲದು ವೃದ್ಧಿಯಪ್ಪುದು ನಿಲ್ಲಿಸೆ ನಿಲ್ಲುವುದು ಇದರ ಹೊಳೆವನು ತಿಳಿದು ನಡೆಯುವವ ಜಾಣ ರಾಮ ರಕ್ಷಿಸು ನಮ್ಮನನವರತ.
ಮಾತಿಗೆ ಮಾತು ಬೆಳೀತಾ ಹೋಗ್ತಾ ಇದ್ರೆ ಅದು ಉಲ್ಬಣ ಆಗ್ತಾ ಹೋಗ್ತಾ ಇರುತ್ತೆ. ಅದನ್ನು ಒಂದು ಕಡೆ ನಿಲ್ಲಿಸ್ಬಿಟ್ರೆ ಅದರ ಪಾಡಿಗೆ ಅದು ನಿಂತ್ಕೊಳ್ಳುತ್ತೆ. ಹಾಗೆ ಕೆರಿಯಕ್ಕೆ ಶುರು ಮಾಡಿದ್ರೆ ಕೆರಿತಾನೇ ಇರಬೇಕು ಅನ್ಸುತ್ತೆ. ಕೆರೆಯೋದನ್ನು ಬಿಟ್ಟರೆ ಆ ಗಾಯ ಹಾಗೆ ಒಣಗಿ ಹೋಗುತ್ತೆ. ಹಾಗೆ ಜೀವನದಲ್ಲಿ ಕೂಡ ಸಂದರ್ಭ ಬಂದಾಗ ನಾವು ಮೌನವನ್ನು ತಾಳೋದು ಮೊದಲನೇ ಕೆಲಸವಾಗತ್ತೆ. ಮೌನ ಮಾಡ್ಕೊಳ್ಳೋಕ್ಕೆ ನಮಗೆ ಬರೋದೇ ಇಲ್ಲ. ನನ್ನ ಈಗೋ, ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಾ ಇದ್ದಾನೆ ಅಂತ ಜಗಳಗಳು ಆಡ್ತಾ ಇದ್ರೆ ಜಗಳ ಉಲ್ಬಣ ಆಗ್ತಾ ಇರುತ್ತೆ. ಹಾಗೆ ಅಂಥ ಸಂದರ್ಭ ಏನು ಮಾಡಬೇಕಪ್ಪ ಅಂತಂದರೆ, ಯಾರು ಜಗಳ ಮಾಡ್ತಾರೆ, ಯಾರು ಜಗಳ ಮಾಡಿಸ್ಕೊಳ್ತಾ ಇದ್ದಾರೆ ಅಂದರೆ ಗಂಡ ಆಗಲಿ ಅಥವಾ ಹೆಂಡತಿ ಆಗಲಿ, ಯಾರು ಶುರು ಮಾಡಿರ್ತೀರಿ, ಆ ಒಂದು ಸನ್ನಿವೇಶ ಯಾರಿಂದ ಕ್ರಿಯೇಟ್ ಆಗಿರುತ್ತೆ ಮತ್ತು ಇನ್ಯಾರು ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇರ್ತೀರಿ, ಅವರು ಮನೆಯಲ್ಲಿ ಕಲ್ಲುಪ್ಪಿರುತ್ತೆ. ಹೇಗಿದ್ರು ಕಲ್ಲುಪ್ಪು, ಒಂದೆರಡು ಒಣ ಮೆಣಸಿನಕಾಯಿ, ಒಂದು 4-6 ಕಾಳು ಮೆಣಸನ್ನು ತಗೊಂಡು ತಲೆಗೆ ಎಡಭಾಗದಲ್ಲಿ ಆ್ಯಂಟಿ ಕ್ಲಾಕ್ ವೈಸ್ ಅಂತಾರೆ ಆ ರೀತಿ ಸುತ್ತಕೊಂಡು ತೊಗೊಂಡು ಹೋಗಿ ಮೂರು ದಾರಿ ಸೇರೋ ಕಡೆ ಹಾಕ್ಬಿಟ್ಟು ಬಂದ್ಬಿಡಿ. ಆಗ ಜಗಳ ತಾನೇ ತಾನಾಗಿ ನಿಲ್ಲೋ ಅಂತಹ ವ್ಯವಸ್ಥೆ ಆಗುತ್ತೆ. ಮೂರು ದಾರಿ ಸೇರೋ ಕಡೆನೇ ಹಾಕಬೇಕು, ಜನ ತುಳಿಯೋ ಕಡೆ ಅಲ್ಲ. ಮೂರು ದಾರಿ ಇದೆ ಅಂತಂದರೆ ದಾರಿಯಲ್ಲಿ ಒಂದು ಸೈಡಲ್ಲಿ ಹಾಕಿಟ್ಬಿಟ್ರೆ ಆವಾಗ ಆ ಉಪ್ಪು ಮೆಣಸು ಎಲ್ಲ ಯಾವುದಾದ್ರು ಹಕ್ಕಿ ಪಕ್ಷಿಗಳು ತಿನ್ಕೊಂಡು ಹೋಗುತ್ತೆ. ಅದ್ರ ರೂಪದಲ್ಲಿರುವಂತಹ ನಮ್ಮ ದೋಷಗಳು, ಮನೆಯಲ್ಲಿ ಉಂಟಾಗಿರುವಂತಹ ಆ ಒಂದು ಸನ್ನಿವೇಶದ ಒಂದು ದೋಷ ನಿವಾರಣೆ ಆಗುತ್ತೆ, ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಹಿಂದಿನ ಕಾಲದಲ್ಲಿ ಏನಾದರೂ ವಿಪರೀತವಾಗಿ ಮೈಕೈ ನೋವ್ತಾ ಇದೆ ಅಥವಾ ವಿಪರೀತವಾಗಿ ವಿಜೃಂಭಣೆಯಿಂದ ಏನಾದರೂ ಕಾರ್ಯಕ್ರಮ ಮಾಡಿದ್ದೀವಿ ಅಂತಂದರೆ ಕಣ್ ದೃಷ್ಟಿ ಬಿದ್ದುಬಿಟ್ಟಿರುತ್ತೆ ಅಂತ ಹೇಳಿ ಉಪ್ಪು ಸಾಸಿವೆ ದೃಷ್ಟಿ ತೆಗಿತಾ ಇದ್ರು. ಹಾಗೆ ಸಾಸಿವೆ ಬದಲು ಮೆಣಸನ್ನು ಉಪಯೋಗಿಸೋದ್ರಿಂದ ಈ ರೀತಿಯಾದ ಬಾಧೆಗಳು ನಿವಾರಣೆ ಆಗುತ್ತೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ, ಹಬ್ಬ ಮಾಡಬೇಕಾದ್ರೆ ಮನಸ್ಸನ್ನು ಹಗುರವಾಗಿಟ್ಕೊಂಡು ಮಾಡಿ. ಹಗುರವಾಗಿ ಮಾಡುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಹಬ್ಬ. ಅದು ಬಿಟ್ಟು ಏನೋ ಒಂದು ಟೆನ್ಷನ್ನು, ಏನೋ ಒಂದು ಧಾವಂತ, ಬೇಗ ಮಾಡಿಬಿಡ್ಬೇಕು, ಹಾಗೆ ಮಾಡಿಬಿಡ್ಬೇಕು, ಹೀಗೆ ಮಾಡಿಬಿಡ್ಬೇಕು ಅಂತ ಗಾಬರಿ ಮಾಡಿಕೊಂಡು ಇನ್ನೊಂದು ಅನಾಹುತಗಳನ್ನು ಮಾಡಿಕೊಳ್ಳುವಂತಹ ಕೆಲಸಕ್ಕೆ ಯಾರೂ ಕೈ ಹಾಕಬೇಡಿ. ಎಲ್ಲರೂ ಕೂಡ ಪ್ರಾತಃ ಕಾಲದಲ್ಲಿ ಎದ್ದು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಇವತ್ತು ಹಬ್ಬ ಇದೆ, ಈ ಹಬ್ಬವನ್ನು ಅತ್ಯಂತ ಹರ್ಷದಾಯಕವಾಗಿ ಆಚರಣೆ ಮಾಡುವಂತಹ ಸೌಭಾಗ್ಯವನ್ನು ಕೊಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಶುರು ಮಾಡಿ. ಎಲ್ಲರಿಗೂ ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.